ಇಲ್ಲ ಆಕಿ ಏನಂದ್ಲ, ತೊಂದ್ರೆ ಆಗ್ಬಾರ್ದು ಅಂತಾನೆ ತಿಂಗಳ ಕೊಡ್ತಾನೆ ಅಂತಂದು ಹೇಳ್ಕ್ಯಂದ್ ಹೌದಲ್ಲ?
ಬ್ಯಾರೆ ಕಟ್ಬೇಕ. ತಿಂಗಳೇ ಹಾಕ್ತಾನೆ ಅಂತ ಅಂತಾರ.
ನಿನಗೆ ಮಾತಾಡಿದಾಳ ಆಕಿ, ವಾರ ಕೊಡಲ್ಲ ಅವರು,
ವಾರನ ಆಗಲ್ಲ.
ವಿಡಿಯೋ ಮಾಡ್ಕ್ಯಾರ, ನೀವು ಮಾಡ್ಕ್ಯಾರ, ತಾಕತ್ತಿದ್ರ ವಿಡಿಯೋ ಮಾಡ್ಕ್ಯಾಡ್ರಿ.
ತಿಂಗಳ 4 ವಾರದ ಬೇಕಾದ್ರೆ ಕೊಡ್ತಾನೆ ಅಂತ ಅಂದ್ ಹೇಳಿದಾಳ. ಅದನ್ನ ಹೇಳಿದಾಳಿಲ್ಲ.
ನಾನೇ ಹೇಳ್ದೆ ನೋಡ್ರಿ ಕಟ್ಬೇಡ್ರಿ ಅಂತ.
ಮತ್ತೆ ಎದಕ್ಕೆ ಒಪ್ಪಲ್ಲ ಅಂದ್ರೆ ಮತ್ತೆ ನಾವೇನ್ ಮಾಡಕ್ ಹೋಗೋಣ? ನಾವ್ ಎಲ್ಲಿಂದ ತರಕ್ ಹೋಗೋಣ?
ಅವ್ರು ಡಾಕ್ಯುಮೆಂಟ್ಸ್ ಕೊಡ್ರಿ, ಕಟ್ಸ್ತೇನೆ, ನಾನು ಕಟ್ಸ್ತೇನೆ.
ಅಲ್ಲಕ್ಕ, ಈಗ ನಮ್ಗೆ ಲೋನ್ ಕೊಡ್ತಾ ಇಲ್ಲವಕ್ಕ?
ಹಾ, ನಮ್ಮ ಹತ್ರ ಇಲ್ಲವ ಈಗ ದುಡ್ಡು, ನಾವು ಕಟ್ಟೋದಿಲ್ಲ, ನಾವು ಇದನ್ನ ಮಾಡೋದಲ್ಲ, ಅದೇ ಮಾಡ್ಕೊಂತೀರಿ, ಮಾಡ್ಕೆ ಹೋಗ್ರಿ.
ಈಗ ವಯಸ್ಸಾಗಿ ಇಷ್ಟೊತ್ತನ ವಯಸ್ಸಾಗಿತ್ತು, ಈಗ ವಯಸ್ಸಾಗಿತ್ತು.
ಹಾ, ಅಷ್ಟ. ಹ್ಞೂ, ಮತ್ತೆ ಬಂದಾಗ ಮತ್ತೆ ಜಾಸ್ತಿ ಆಗೋದು.
ಇವಾಗ ಜೋರ್ ಬರ್ತೈತಿ ಇವಾಗ.
ಅಲ್ಲ ಜೋರಲ್ಲ, ನ್ಯಾಯ ನ್ಯಾಯ ಅನ್ಯಾಯ ನ್ಯಾಯ ಗೊತ್ತಿಲ್ದವ್ರಿಗೆ ಮತ್ತೆ ಅನ್ಯಾಯ ಹೆಂಗ್ ಮಾತಾಡ್ತಾರ?
ಇಷ್ಟೊತ್ತನ ಸುಮ್ ಕುತ್ಕೊಂಡಿದ್ದೆ
ಜೋರ್ ಬರ್ತೈತಿ ಇವಾಗ
ಜೋರಲ್ಲ.
ನಾನು. ಹೇಳಿದೆ ಇಷ್ಟೊತ್ತನ ನಮ್ಮ ಕೈ ಇಲ್ಲವ ನಮ್ಮ ಹತ್ರ ದುಡ್ಡು ಅಂತ ಹೇಳಿದೆ ನಾನು.
ಬಾಯಿ.
ಇಷ್ಟೊತ್ತನ ಮತ್ತೆ ವಾಯ್ಸ್ ಬೇರೆ ಬಂದತ್ ಈಗ ನಮ್ದು.
ಹ್ಞೂ, ವಾಯ್ಸ್ ಬಂದ ಬರ್ತೈತೆ. ಮತ್ತೆ ದಾಖಲೆ ಸುಳ್ಳು ದಾಖಲೆ ಇದ್ರೆ ಕೊಡ್ರಿ, ಮತ್ತೆ ನಾ ನಿಜವಾದ ದಾಖಲೆ ಕೊಡ್ರಿ, ಕಟ್ಸ್ತೇವೆ ನಾವು, ಕಟ್ಸ್ತೇವೆ.
ಹಾ, ಈಗ ಬೇರೆ ಜಾಸ್ತಿ ಬರ್ತದ.
ಅನ್ಯಾಯ ಇಲ್ಲಕತ್ ನಾವು ಬರೋರ ಅಲ್ಲಿ, ಯಾವ ಸಂಘರ ಆಗಲಿ ಅವ್ರು ಕರೆದು ನಾವು ಬರೋರ.
ಯಾರು ನೀವು ಸಂಘದವರೆಲ್ಲ ಕರೆದ್ರೇನ್ರಿ ಅವ್ರು?
ಸಂಘದರಲ್ಲ, ಅವ್ರು ತಾಪತ್ರಿದ್ದ ಕರೀತಾರ, ಸಮಸ್ಯೆ ಸಮಸ್ಯೆ ಇದ್ದಾರ ಕರೀತಾರ.
ಅವ್ರೇ ಸಂಘ
ನೀವು ಬರಂಗಿಲ್ಲ ನೋಡಿ, ನೀವು ಬರಂಗಿಲ್ಲ ಈಗ.
ದೀಪಾರ ರತ್ನಾರ ಕರ್ದಾರ, ದೀಪಾರ ರತ್ನಾರ ಕರ್ದಾರ, ಬಂದೆ ನಾವು, ಅವ್ರ ಪರವಾಗಿ ಬಂದಾವಿ.
ನೀವು
ನೀವು ಕಟ್ಟಾರ ಕಟ್ಗೇರಿ,
ಈಗೆಲ್ಲ ಬಾಯಿ ಮುಚ್ಚಿದ್ರಿ ಮರ ನೀವು.
ಅಕ್ಕ, ಕಟ್ಟರ್ ಕಟ್ಲೆ ಅಂದ್ರೆ ಸಾಲ ದಾಖಲೆ
ಕಟ್ಗೇರಿ ಕಟ್ಗೇರಿ. ಏ ಅಲ್ಲ ಬಾ, ಅವ್ರ ದಾಖಲೆ ಕೊಡಲ್ಲ, ಅವ್ರ ದಾಖಲೆ ಕೊಡ್ಸು, ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡ್ಸು, ಕಟ್ತಾರ ಅವ್ರು.
ನಾವು ಕೊಡ್ತಾನ.
ನಾವೇನ್ ಕೊಡ್ಸೋಣ? ಅವರೆಲ್ಲ ಕೇಳ್ಬೇಕು.
ಮತ್ತೆ ಅವ್ರು ಕೇಳ್ತಾರ ಬಿಡು, ಮತ್ತೆ ಅವ್ರು ಅದಕ್ಕೆ ಕಟ್ಟಲ್ಲ.
ಮತ್ ನಾವೇ ನಮ್
ದಾಖಲೆ ನೀವು ಕಟ್ಗೇರಿ ಬೇಕಾದಾರ, ನೀವು ಕಟ್ಗೇರಿ, ಅವ್ರ
ನೀವು ಕಟ್ಕ್ಯಾರಿ, ನೀವು ಸಾಲ ನೀವು
ಕಟ್ಬೇಕ, ನಮಗ್ ಲೋನ್ ಬೇಕಲ್ಲ, ನಮಗ್ ಲೋನ್ ಬೇಕಕ್ಕ.
ದಾಖಲೆ ಕೊಟ್ಟಿವಿಲ್ಲ ಕಟ್ಸ್ತೇವ. ದಾಖಲೆ ಲೋನ್ ಬೇಕಾದ್ರೆ ಕಟ್ಕ ಇಸ್ಕ ನೀನು ಬೇಕಾದ್ರೆ ಕೇಳ್ಕೆ ಅವ್ರ ಲೋನ್ ಕೊಡಂತ.
ಕೊಡಕತ್ತಿಲ್ಲ, ನಾವು ಕಟ್ತಾ ಇಲ್ಲ, ನಮ್ಗೆ ಕೊಡ್ತಾ ಇಲ್ಲ.
ಅವ್ರ ಅವ್ರ ಸಂಬಂಧ ಇಲ್ಲ ಲೋನ್ಗೆ, ಅದಕ್ಕೂ ಒಬ್ಬೊಬ್ರಿಗೆ ವೈಯಕ್ತಿಕ ಕೊಡ್ತಾನೆ, ಗ್ರೂಪಿಂದ ಆಗ್ಲಿ ಎಲ್ಲರೂ ಸಹಿ ಮಾಡಿದ್ರೆ ವೈಯಕ್ತಿಕ ಗ್ರೂಪಿಗೆ ಕೊಡ್ತಾರ್ತಾನೆ.
ವಯಸ್ಸು ಎಲ್ಲಾರು ಸೈನ್ ಮಾಡಿದಾವಲ್ಲಕ್ಕ. ನಾವು ವೈಯಕ್ತಿಕ ಕೊಡ್ತಾ ಇಲ್ಲ ಪುಷ್ಪ ಮೇಡಮ್, ನಾವು ವೈಯಕ್ತಿಕ ಕೊಡ್ತಾ ಇಲ್ಲ.
ಈಗ ಒಬ್ಬೊಬ್ರ ಅಕೌಂಟ್ಗೆ, ಒಬ್ಬೊಬ್ರಿಗೆ ಗ್ರೂಪಿಗೆ ಆಗ್ಲಿ ಒಬ್ಬೊಬ್ರ ಅಕೌಂಟ್ಗೆ ಹಾಕ್ತಾರ್ತಾನೆ. ಏನು ಅಷ್ಟ್ರ ಅಕೌಂಟಿಗೆ ಒಂದ ಸಾಲ ಹಾಕ್ತಾರ?
ಮತ್ತೆ ನಮ್ ಸೈನ್ ಯಾಕೆ ಅವ್ರದ್ದೊಂದು ಸೈನ್
ಒಂದ ಸಾಲ ಹಾಕ್ತಾರ ಅಷ್ಟ್ರ
ನಮ್
ಮಾಡ್ಸ್ಕೊಬೋದಲ್ಲ, ಅವ್ರದ್ದೊಂದು ಸೈನ್
ಅಕೌಂಟ್ಗೆ?
ಸಾಲ
ಮಾಡ್ಸ್ಕೊಬೋದಲ್ಲ
ನಿಮ್ ನಿಮ್ಮ ಅಕೌಂಟ್ಗೆ ಹಾಕ್ತಾರ.
ನಾವ ಕಟ್ಟೋದು.
ನಿಮ್ ನಿಮ್ಮ ಅಕೌಂಟ್ಗೆ ಹಾಕ್ತಾರ ಅಂದ್ರೆ ನೀವು
ಅಲ್ಲ. ನಮ್ಮ
ನಮ್ ಸಾಲ ನಾವ
ಕೇಳ್ಕೋಬೇಕು.
ಹಾಕಿದ್ರು, ಅವ್ರ ಸೈನ್
ಕಟ್ಟೋದು,
ಹಾ, ನೀವು ಕೇಳ್ಕೋಬೇಕು.
ಮಾಡ್ಸ್ಕೊಂಡ್ರು, ನಮ್ ಯಾಕೆ ಸೈನ್ ಮಾಡ್ಸ್ಕೊಂಡ್ರು?
ನಮ್ ಸಾಲ ನಾವ ಕಟ್ಟೋದು, ಯಾರ ಕಟ್ಟೋದಿಲ್ಲ. ಈಗ ನಮ್ಮ ಹತ್ರ ಇಲ್ಲ ದುಡ್ಡು,
ಅವ್ರು ಕಟ್ಟಲ್ಲ, ದಾಖಲೆ ಕೊಡೋ ತನಕ ಕಟ್ಟಲ್ಲ ಅವ್ರು,
ದುಡ್ಡು ಇಲ್ಲ ಮತ್ತಲ್ಲ ಈಗ.
ದುಡ್ಡಿಲ್ದೆ ಕಟ್ಟದೆ ಕಟ್ಟಿದ ಕಟ್ಟದೆ ಆಯ್ತು.
ದಾಖಲೆ ಕೊಡೋ ತನಕ ಕಟ್ಟಲ್ಲ ನೋಡವ್ರು.
ಅಕ್ಕ, ನಾವ್ ಸಾಲ ತಗೊಂಡೇವ್ ಅಂದ್ಮೇಲೆ ಕಟ್ಬೇಕು.
ದುಡಿಮೆ ಇಲ್ದೆ ದುಡ್ಡಿಲ್ದೆ ಕಟ್ಟದೆ ಇರೋ ಸಮಸ್ಯೆ
ಈ ದಾಖಲೆ
ಏ ತಗೊಂಡ್ ನಿನಗೆ ಹೆಂಗ್ ಗೊತ್ತ? ಸುಮ್ಕುದಾಳೆ ನಿನ್ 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 ಕೇಳ್ಕೆ, ನಿನಗೆ
ಕೇಳಿ.
ಇನ್ನು ನಮಗೆ ಬೇಕು, ನಮ್ಗೆ ಲೋನ್ ಬೇಕು.
ಹೆಂಗ್ ಗೊತ್ತ? ಸಾಲ ತಗೊಂಡ್ ಗೊತ್ತಾಯ್ತು, ಸಾಲ ತಗೊಂಡಾಗ ದಾಖಲೆ ಬಿಡ್ಸ್ಕೊಡ ಅನ್ನೋರು ಕಟ್ಟಿಸ್ತೇವೆ.
ಅಲ್ಲಿ ಎಲ್ಲಿ ಹೋಗ್ಬೇಕು? ಅಲ್ಲಿ ಹೋಗ್ಬೇಕು ಇಲ್ಲಿ.
ಎಲ್ಲಿ ಬೇಕ?
ಎಲ್ಲಿ
ಇದ್ದಲ್ಲಿ ಬಂದಿದ್ರ ಅವ್ರು, ಇದ್ದಲ್ಲಿ ಬಂದ್ರೆ ಇದ್ದಲ್ಲಿ ತಂದು ಕೊಡ ಅನ್ನು.
ಎಲ್ಲಿ ಹೋಗ್ತಾರ?
ನೀನ್ ಇದ್ದಲ್ಲಿ ಹೋಗಿದ್ದೆ, ಇದ್ದಲ್ಲಿ ಹೋಗಿದ್ದೆ, ಅವ್ರು ಇದ್ದಲ್ಲಿ ಬಂದಿದ್ರಲ್ಲ,
ಇಲ್ಲಿ ಬರ್ತೈತಿ, ಇಲ್ಲಿ
ಯಾರು?
ಅವ್ರು ನೀನ್ ಇದ್ದಲ್ಲಿ ಬಂದಿದ್ರ, ನೀನ್ ಅವ್ರ ಇದ್ದಲ್ಲಿ ಹೋಗಿದ್ದೆ, ಅವ್ರಿದ್ದಲ್ಲಿ ನೀನ್ ಹೋಗಿದ್ದೇನು?
ಓ ಹಂಗ. ಮತ್ ಲೋನ ತರಂಗಿದ್ರೆ ಸಮಸ್ಯೆನ ಬರ್ತದೆ, ಹಂಗ ಇರ್ಬೋದಾಗಿತ್ತಲ್ಲ.
ಏನ ನೀನ್ ಬೇಕಾದ್ರೆ ಕೇಳ್ಕೆ, ಅವ್ರು ಬೇಕ ನೀ ಕಟ್ಗೆ, ನೀನು ಡಾಕ್ಯುಮೆಂಟ್ಸ್ ಅವ್ರಿಗೆ ಬೇಕು.
ಅಲ್ಲ, ಫಸ್ಟಿಗೆ ನೀವಾಗ್ಲಿ ಲೋನ್ ತಗಂಗಿದ್ರೆ ಸಮಸ್ಯೆ ಬರ್ತಿತ್ತಲ್ಲ.
ನಾವು ತಗೊಂಡಿ, ನಾವು ಕೊಟ್ಟಿವಿ ಇಲ್ಲ, ನಮ್ಮ ಹತ್ರನೇ ಕೊಡ್ತಾನ ದುಡ್ಡು ನಮ್ಮ ಹತ್ರ ಇಲ್ಲ ಈಗ.
ನಿನಗೆ ಗೊತ್ತಿಲ್ಲ ಸುಮ್ಮನರು. ಅವ್ರಿಗೆ ಡಾಕ್ಯುಮೆಂಟ್ಸ್ ಬೇಕು, ಅವ್ರಿಗೆ ಡಾಕ್ಯುಮೆಂಟ್ಸ್ ಬೇಕು,
ನಮ್ಗೆ ಅರ್ಜೆಂಟ್ ಬೇಕು ಲೋನ್ ಮಾತ್ರ, ನಿಜವಾಗ ಅರ್ಜೆಂಟ್ ಬೇಕು ನಮ್ಗೆ.
ನಮ್ಮ ಹತ್ರ ಇಲ್ಲ ಈಗ ಕಟ್ಟಾಕ.
ಅವ್ರ ಡಾಕ್ಯುಮೆಂಟ್ಸ್ ಬೇಕು ಕೇಳ್ತಾರ. ನೀ ಬೇಡ, ನೀ ಕಟ್ಗೆ, ನೀ ಬೇಡ, ನೀ ಕಟ್ಗೆ,
ಮಾಡ್ಬಿಡು, ಎಲ್ಲ ಪ್ರಚಾರ ಆಗ್ಬಿಡ್ಲಿ ನಮ್ಮ.
ಹಂಗೇನಕ್ಕ?
ನೀ ಬೇಡ. ಹ್ಞೂ, ಮತ್ತೆ ರೆಕಾರ್ಡ್ ಆಗ್ಲಿ ಅಂತನ, ಎಲ್ಲ ರೆಕಾರ್ಡ್ ಆಗ್ಲಿ ಅಂತನ.
ಎಲ್ಲ ಮಾಡಿಬಿಡು, ಎಲ್ಲೆಲ್ಲಿ ಕಳಿಸಿ ಕಳಿಸ್ಬಿಡು ನೋಡೋಣ,
ಮತ್ ಅದ್ರ ನೀನ್ ಯಾರು ವಿಡಿಯೋ
ಹ್ಮ್,
ನಾವು ರೆಡಿ ಇರ್ತೀವಿ ಬರಾಕ.
ಗೊತ್ತಾಗ್ಬೇಕಲ್ಲ.
ಕಳಿಸ್ಬಿಡು ಎಲ್ಲೆಲ್ಲಿ.
ಅವ್ರಿಗೆ ಡಾಕ್ಯುಮೆಂಟ್ಸ್ ಬೇಕಾ? ನೀ ಬೇಕಾದ್ರೆ ಕಟ್ಗೆ, ಅವ್ರಿಗೆ ಡಾಕ್ಯುಮೆಂಟ್ಸ್ ಬೇಕು ಕೊಡು, ಕೊಡ್ಸ್ತತಿ.
ಅವ್ರು ನಮ್ಮ ಸಂಘಕ್ಕೆ ನೀನ್ ಯಾಕೆ ನೋಡುವ?
ಏ ನಾನು ಅವ್ರು ಕರ್ದಾರ, ನಮ್ಮ ಸಂಘ ಅಂದ್ರಲ್ಲ, ಯಾವ ಸಂಘ ಅಂದ್ರೆ ನಾವು ಸಂಘಕ್ಕೆ ನಾನು ಕರ್ದಾರ.
ನೀನ್ ನಮ್ಮ ಸಂಘಕ್ಕೆ ನೀನ್ ನೋಡವ, ನೀನ್ ನಮ್ಮ ಸಂಘ
ನಾನು ಅನ್ಯಾಯದಲ್ಲಿ ಬರಕ್ಕೆ, ನಾನು ಅನ್ಯಾಯದಲ್ಲಿ ಬರಕ್ಕೆ, ಅನ್ಯಾಯದಲ್ಲಿ ಬರಕ್ಕೆ, ಅನ್ಯಾಯದಲ್ಲಿ ಬರಕ್ಕೆ, ನಾನು ಅನ್ಯಾಯದಲ್ಲಿ ಬರಕ್ಕೆ.
ನಾನೇ ಫೋನ್ ಮಾಡಿರೋದು, ನಾನೇ ಬಾರಿ ಹತ್ಕೊಂಡ್ ನನ್ ಕೈಲಿ ಮಾತಾಡಕ್ಕಲ್ಲ ಅಂತ ನಾನೇ ಫೋನ್ ಮಾಡಿರೋದು.
ಕಳ್ಸಿದಿ ನೀನು.
ಹ್ಮ್, ನಾನೇ ಫೋನ್ ಮಾಡಿರೋದು.
ನಮ್ಮ ಸಂಘದಲ್ಲ, ಧರ್ಮಸ್ಥಳ ಸಂಘ ಎಲ್ಲ ಒಂದ.
ನಮಗೆ ಗೊತ್ತಾಗಲ್ಲ ಬಾ.
ಅನ್ಯಾಯ ಲೆಕ್ಕದಲ್ಲಿ ಬರಕ್ಕೆ ನಾನು ಬರ. ಅದು ಏನು ಕಿಸ್ಕೊಂಡ್ರೆ ಕಿಸ್ಕ ಹೋಗ್ರಿ.
ಸಂಘದಾಗ ಹಾರಾಡಕ ನೀನು ಒಬ್ಬಾಕಿ ಅದಿ.
ಕುತ್ಕ ಅಲ್ಲಿ.
ಅನ್ಯಾಯದಲ್ಲಿ ಬರಕ್ಕೆ ನಾನು, ಅನ್ಯಾಯದಲ್ಲಿ ಬರಕ್ಕೆ ನಾನು.
ಮಾತಾಡ್ರಿ, ಒಬ್ಬೊಬ್ರ ಮಾತಾಡ್ರಿ.
ನಾವು ನಾವು ಒಮ್ಮೆ ಹೇಳ್ತಾನ ಕೊಡ್ತೇವೆ ಅಂತ ಅದು ನೀನ್ ಯಾಕೆ ಮಾತಾಡ್ಬೇಕು?
ಅವ್ರು ಕರ್ದಾರ ಬಂದಲ್ಲಿ ಅವ್ರಿಗೆ ಡಾಕ್ಯುಮೆಂಟ್ಸ್ ಕೊಡಾನು, ಕೊಡಾನು, ಈಗ ಡಾಕ್ಯುಮೆಂಟ್ಸ್ ಕೊಡಾನು,
ನಾವು ಕೊಡ್ತಾವ, ನಾವು ನಾವು ಬೇಕಾದ ನಾವು ಕೊಡ್ತಾವ, ನಾವು ನಾವು ನಿಮ್ ಸಾಲ ತಗೊಂಡ ನಾವು ಕೊಡ್ತಾವ, ನಾವು ಗೊತ್ತಿಲ್ಲ ನಮಗೆ.
ಇಲ್ಲಿ.
ಹ್ಮ್, ನಿಮಗೆ ಗೊತ್ತಿಲ್ಲ, ನಿಮಗೆ ಕೊಟ್ಟದು.
ಅವ್ರ ಡಾಕ್ಯುಮೆಂಟ್ಸ್ ಕೊಡಾನು, ಡಾಕ್ಯುಮೆಂಟ್ಸ್ ಕೊಡಾನು, ಕಟ್ತಾನೆ.
ಮತ್ತೆ ನೀನ್ ಇಲ್ಲ ಅಂತ ನಾವು ಇದು ಮಾಡಿದ್ವಿ.
ಅವ್ರು ಕೇಳಿದ ಡಾಕ್ಯುಮೆಂಟ್ಸ್ ಕೊಡ್ಲಿ.
ಕೊಟ್ಟಾರ್ರಿ, ಡಾಕ್ಯುಮೆಂಟ್ಸ್ ಕೊಟ್ಟಾರ್ರಿ.
ಅವ್ರಿಗೆ ಹೇಳಿಲ್ಲ.
ಯಾವ ಕೊಟ್ಟಿಲ್ಲ ಇದುವರೆಗೆ ನನಗೆ ಕೊಟ್ಟಿಲ್ಲ.
ಬಾಂಡು ಬೇಕು ಅಂದ್ರಲ್ಲ
ಸ್ಟೇಷನ್ ಸಂಸ್ಥೆಯಿಂದ ಅಲ್ಲ, ಬ್ಯಾಂಕ್ ಇದುವರೆಗೆ ನನಗೆ ಡಾಕ್ಯುಮೆಂಟ್ಸ್ ಕೊಟ್ಟಲ್ಲ. ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಕೋರ್ಟ್ಗೆ ಹಾಕಿದ್ದೇನೆ. ಕಂಪ್ಲೇಂಟ್ ಮಾಡಿದ್ದೀನಿ, ಕೋರ್ಟ್ಗೆ ಹಾಕಿದ್ದೇನೆ.
ಎಲ್ಲ ನಿಮಗೆ ಮಂತ್ಲಿ ಕೊಟ್ಟಾರಲ್ಲ, ಮಂತ್ಲಿಗೆಲ್ಲ ಕೊಟ್ಟವ್ರಿ ಅವರು, ಡಾಕ್ಯುಮೆಂಟ್ಸ್ ಕೊಟ್ಟವ್ರಿ.
ಬಾಯಿ ಮುಚ್ಕೊಂಡು ಜನರಿಗೆ ಅನ್ನೋದಲ್ಲ, ಡಾಕ್ಯುಮೆಂಟ್ಸ್ ನಿಜವಾದ ದಾಖಲೆ ಕೊಡೋನು. ನಿಜ ಯಾವ ದಾಖಲೆನೂ ಕೊಟ್ಟಲ್ಲ, ಯಾವ ದಾಖಲೆನೂ ಕೊಟ್ಟಿಲ್ಲ, ಯಾವ ದಾಖಲೆನೂ ಕೊಟ್ಟಿಲ್ಲ, ಯಾವ ದಾಖಲೆನೂ ಕೊಟ್ಟಿಲ್ಲ, ಯಾವ ದಾಖಲೆನೂ ಕೊಟ್ಟಿಲ್ಲ ನಮಗೆ.
ಅದು ಬಾಂಡು ಬೇಕು ಅಂತಾರಲ್ಲ, ಬಾಂಡ್ ಒರಿಜಿನಲ್ ಅಂತ ಪೊಲೀಸರು ಇದೇ ನಂಬರ್ ಇಲ್ಲ, ಇವರೇ ಫೋನ್ ನಂಬರಿಗೆ ಮಾಡ್ಯಾರ. ಫೋನ್ ನಂಬರಿಗೆ ಇದು
ನಾನೆಲ್ಲ 2 ತಿಂಗಳಾಯ್ತು ಕಂಪ್ಲೇಂಟ್ ಮಾಡಿ, ಇದುವರೆಗೆ ನನಗೆ ದಾಖಲೆ ಕೊಟ್ಟಿಲ್ಲ.
ಕೊಡೋದು ತಗೊಳೋರು ಒಬ್ರು, ಮತ್ತೆ ನಡಿಯೊಬ್ರು.
ಸಂಘ ನೀವಿಲ್ಲೆಲ್ಲ ಒಂದ, ನೀ ಗೊತ್ತಿಲ್ಲ, ನೀ ಸುಮಾರು, ನೀ ಗೊತ್ತಿಲ್ಲ, ನೀ ಸುಮಾರು.
ನೀನ್ ಮಾತಾಡ್ಬೇಡ ಚಿಕ್ಕಮ್ಮ, ನೀನ್ ನಿನಗೆ ಗೊತ್ತಿಲ್ಲ, ನೀನ್ ಮಾತಾಡ್ಬೇಡ.
ಅವ್ರು ಬೇಕಾದ್ರೆ ಕೇಳ್ತಾರ, ದಾಖಲೆ ಬೇಕಾದ್ರೆ ಕೇಳ್ತಾರ, ಸುಮಾರು. ನೀನು ಬೇಡ, ನೀನ್ ತರ ತೆಗ್ದಿ ಮಾಡ್ತೀಯ, ಕಟ್ತೀಯ ಕಟ್ಟಿ.
ಏ
ಅವ್ರಿಗೆ ಕೇಳಕ್ ನೀವು ಯಾಕಲ್ಲ, ನಿನ್ನೆ ಕಡೆಗೆ ಬೇಕಾದ್ರೆ
ಅವ್ರ ಸಂಘದ ಸದಸ್ಯರು ಕೇಳುವ ಹಕ್ಕು ಅವರಿಗಿದೆ. ಅವ್ರು ಸೈನ್ ಹಾಕಿ ಸಾಲ ಕೊಟ್ಟಿದ್ದಾರೆ.
ಅವ್ರು ಕೇಳಕ್,
ಗೊತ್ತಿಲ್ಲ ನಿಮಗೆ.
ಸಾಲ ಸೈನ್
ಅವ್ರ ಸಂಘದವ್ರು ದಾಖಲೆ ಕೇಳ್ತಾರ ಕೊಡು, ಅವ್ರ ಸಂಘದವ್ರು ದಾಖಲೆ ಕೇಳ್ತಾರ ಕೊಡು.
ಕೇಳುವ ಹಕ್ಕಿದೆ.
ಈಗ ಅವ್ರ ದುಡ್ಡು ಕಟ್ಸಲ್ಲವ, ದಾಖಲೆ ಕೊಡತ್ತಾಗ ದುಡ್ಡು ಕಟ್ಸಲ್ಲ.
ಅಲ್ಲಕ್ಕ, ನಾವು ದುಡ್ಡು ಕಟ್ಟು ಅಂತ ಬಂದವಿ.
ನಾನೇ ಕಟ್ಬೇಡ ಅಂದನಿ, ನಾನೇ ಕಟ್ಬೇಡ ಅಂದನಿ, ಆಯ್ತಾ? ಅವ್ರ ಸಾಲನ.
ಅವರ ಕಟ್ಬೇಡ ಅಂತಂದ ಹೇಳಿ.
ಹ್ಞೂ ಹೌದು. ಅದು ಏನು ಕಂಪ್ಲೇಂಟ್ ಕಿಸ್ಕೊಂತೀರಿ ಕಿಸ್ಕೊಳ್ರಿ. ಕಂಪ್ಲೇಂಟ್ ಕೊಡ್ತೀರಾ ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ತೀರಾ ಕೊಡ್ರಿ, ಅವ್ರಿಗೆ FIR ಮಾಡ್ತೀರಾ ಮಾಡಿಸ್ರಿ. ನನಗೆ 2 ತಿಂಗಳಾಯ್ತು ದಾಖಲೆ ಕೇಳಕಚ್ಚಿ ಕೊಟ್ಟಲ್ಲ.
ಏನ್ ದಾಖಲೆ
2 ತಿಂಗಳಾಯ್ತು ನಾನು ಕಂಪ್ಲೇಂಟ್ ಮಾಡಿ.
ಏನ್ ದಾಖಲೆ?
ಪಾಸ್ಬುಕ್ಕು, ಬ್ಯಾಂಕಿನ ಸ್ಟೇಟ್ಮೆಂಟು, ಉಳಿತಾಯ ಎಲ್ಲಿ ಹೋಗತ್ತೆ ಅನ್ನೋದು, ಆ PRKದು ಬಾಂಡು, ಪ್ರತಿ ಒಂದು ಬೇಕು. LIC ಬಾಂಡುಗಳು, ಹ್ಞೂ ಒರಿಜಿನಲ್ಲು.
ಯವ್ವ, ನೀ ಬೇಕಾದ್ರೆ
ಅವೆಲ್ಲ ಉಡ್ಸ್ಕೇಳವ ನಮ್ಮಂತ್ರ
ಮತ್ತು ನೀವು ನೀವು ಕಟ್ರಿ, ನಿಮಗೆ ಯಾವಾಗ ಸಂಬಂಧ ಇಲ್ಲ, ನಿಮ್ ನೀವು ಕಟ್ಗ್ಯಾರಿ. ನೀನು ನಾನು ಅವ್ರಂತೇಳಿ ಮಾತಾಡ್ತಾ ಇದ್ದೀನಿ, ಅವ್ರಂತೇಳಿ ಮಾತಾಡ್ತಾ ಇದ್ದೀನಿ.
ಕೇಳ್ತಾರ.
ಕೇಳಿ, ನಿನ್ನ ಹತ್ರ ನಾ ಮಾತಾಡಿಲ್ಲ.
ಹ್ಞೂ ಮತ್ತೆ ಸುಮ್ಮನೆ ಅವ್ರು ಕೇಳ್ಕೆ ಮತ್ತೆ ಆಕಿ ನನಗೆ ಕೇಳಿದಾಳ, ನಾ ಬಂದನಿ.
ನಾನು ಅಕ್ಕಿ ಕೇಳಕತ್ತೇನೆ. ನೀನ್ ಮಾತಾಡೋ ಸಂಬಂಧ ಇಲ್ಲ.
ನೀನು ಮಾತಾ ನಾನು ನ್ಯಾಯ ಅನ್ಯಾಯ. ಏ ನೀನು ಕಟ್ಗ್ಯಾರ, ನಾನು ಸಂಬಂಧ ರೊಕ್ಕ ಬಂದಿರೋದ, ನಾ ಸಂಬಂಧ ರೊಕ್ಕ ಬಂದಿರೋದು.
ಲೋನ್ ಕೊಟ್ಟ ಕರ್ಕೊಂಬಂದಿದ್ದೆ.
ಹಾಂ ಲೋನ್ ಕೊಡಕ್ಕೆ ಈಗ ನ್ಯಾಯ ಕೇಳಕ್ಕೇನೆ ಕಟ್ತಾರೆ, ಲೋನ್ ಕೊಟ್ರೆ ನ್ಯಾಯ ಕೇಳಕ್ಕೆ ಯಾವ ಕೇಳಿದ್ರೇನು?
ನಮ್ಮ ಮತ್ತಲ್ಲಿ ಅಂತ ಹೇಳಿದ್ದಲ್ಲ
ಇದುವರೆಗೆ ಕಟ್ಟಾಳಲ್ಲ, ಇದುವರೆಗೆ ಕಟ್ಟಾಳಲ್ಲ ಆಕಿ.
ಮಂಜುಳಕ್ಕ, ಅದೇನ್ ಯಾರಿಗೆ ಕರ್ಕೊಂಬಂದ್ ಬಿಗಿ ಮಾಡ್ಸ್ಕೊಂತ
ಏನಾರ ಆಗ್ಲಿ ಮಂಜುಳಕ್ಕ, ನಾವು ಬಿಡಲ್ಲ.
ನಾವು
ಹಾ
ನಾವು ನಮ್ಮನೆ
ಪಾಸ್ಬುಕ್ ಸ್ಟೇಟ್ಮೆಂಟ್ ಬೇಕು.
ಈಗ ವಿಡಿಯೋ ಮಾಡಿ.
ಏ ಹೇಳಿ, ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಟ್ಟಿ ಮೇಲೆ.
ಏನೈತಿ?
ಹಾ.
ನಾವು ಮಂಜುಳವ.
ನಾವು
ಈಗ ತಗೊಂಡ್ರೆ ಗೀಕಿ ಅವ್ರು ಕರೀತಾರ ಮತ್ತೆ ನಡಿ.
ಅದೇನ ಒಂದು ತಗೊಳ್ಳಿ, ಮುಂದೆ ಯಾರು
ನಾನೇ ಕರ್ದಿರೋದು, ನಾನೇ ಕರ್ದಿರೋದು.
ಅವ್ರು ಕರ್ದಕ್ಕ ಬಂದಿರೋದು.
ತಗೊಳ್ಳಿ ಮುಂದೆ ಎಲ್ಲ
ನನಗೆ
ನಾನು ಎಲ್ಲಿ ಯಾರ ಕರ್ಲಿ ನಾ ಬರ್ತಾನೆ. ಊರಾಗ ಯಾವ ಸಂಘರಾಗ್ಲಿ ಬರ್ತಾನೆ, ಊರಾಗ ಯಾರ ಕರ್ಲಿ ಹೋಗ್ತಾನೆ, ಊರಾಗ ಯಾರ ಕರ್ಲಿ ಹೋಗ್ತಾನೆ.
ಬೇಕು.
ನಾನೇ ಕರ್ದಿರೋದು, ನಾನೇ ಫೋನ್ ಮಾಡಿ ಬಾರಮ್ಮ, ನನಗೆ ಗೊತ್ತಿಲ್ಲ ಅಂತ ಕರ್ದಿರೋದು.
ಹಾ, ನನ್ನ ಸಂಘ ನ್ಯಾಯ ಕೇಳಕ್ ಯಾವ ಕೇಳಿದ್ರೇನು, ಯಾವ ದೇಶಕ್ಕೆ ಕೇಳಿದ್ರೆ, ಯಾವ ಊರಾಗ ಕೇಳಿದ್ರೇನು?
ಹೌದೇ? ಈಗ
ನಿಮ್ದೇನ್ ಕಡ್ಗ್ಯಾರಿ?
ಯಾರು ಹೊಡಿತಾರ?
ಯಾ ಒಡೆಯ ಕರ್ಕಂಬ, ಒಡೆಯ ಕರ್ಕಂಬ, ಯಾವಕ್ಕೆ ಒಡೆಯ ಕರ್ಕಂಬ ಹೋಗ.
ಯಾರು? ಯಾರು ಹೊಡೆಯಾರ? ಯಾರು ಬರ್ತಾರ
ದಮ್ಮದ್ರೆ ಯಾವ ನೋಡ್ಯಾನು? ಯಾವ ಕೊಡಕ್ಕೆ ಯಾವ ನೋಡ್ಯಾನು?
ಹೊಡ್ಯಾಕ?
ದಮ್ಮದ್ ಕರ್ಕಂಬ ಯಾವಕ್ಕೆ?
ಬಾ, ನೀನ ಹೊಡ್ದು ಬಾ, ಗೊತ್ತೈತಿ.
ಹಾ, ದಮ್ಮದ್ ಮುಟ್ಟು ಬಾ.
ಹೊಡಿತಾಳ ಅಂತ ದುಡ್ಡು ಏಟೈತೆ ಆಟದ ಹೊಡೆ ಹೊಡೆ ಅಲ್ಲಿ ತನ
ಸುಮ್ನೆ ಇರ್ರಿ ತಾಯರ,
ಹಾ, ಮುಟ್ಟು ಬಾ ಬೇಕಾರ.
ಬರ್ತಿದ್ಯಲ್ಲ ಹೊಡ್ಯಾಕ.
ಸುಮ್ನಿರಿ ದೇವಕ್ಕ, ಹಂಗ್ ಮಾಡ್ಬಾರ್ದು.
ಹೊಡಿತಾನೆ ಅಂತ ಹೇಳ್ತಾಳಲ್ಲ ಮತ್ತೆ ಆಕಿ.
ಮುಟ್ಟು ಬಾ.